ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸುವರ್ಣ ಮಹೋತ್ಸವದ ಅಂಗವಾಗಿ ವಿಕಾಸ್ ಅಕಾಡೆಮಿಯ 7 ಜಿಲ್ಲೆಗಳು, 48 ತಾಲೂಕಿನಲ್ಲಿ ಕಲ್ಯಾಣ ಕರ್ನಾಟಕ ವಿಕಾಸ ಪಥ ಅನ್ನುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಕಲ್ಯಾಣ ಕರ್ನಾಟಕದ ಜನಪ್ರತಿನಿಧಿಗಳು, ಮಠಾಧೀಶರು, ಸಾಹಿತಿಗಳು, ಸಂಶೋಧಕರು, ಜಾನಪದ ಸಾಹಿತಿಗಳು, ಕಲಾವಿದರು ಎಲ್ಲರನ್ನ, ಜನಸಾಮಾನ್ಯರನ್ನು ಆಮಂತ್ರಿಸುವುದಕ್ಕಾಗಿಯೇ 48 ತಾಲೂಕಿನಲ್ಲಿ 7 ಜಿಲ್ಲೆಗಳಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಸರಿಸುಮಾರು ಅಂದಾಜು ನಿಗದಿ ಕರೆಕ್ಟಾಗಿ ಅಂತ ಅನ್ನೋ ಹಾಗಿಲ್ಲ, ಅಂದಾಜು ಒಂದು 5,000 ಕಿಲೋಮೀಟರ್ ಆಗಬಹುದು ಅಂತ ಇದೆ. 22ನೇ ತಾರೀಕು ಇದೇ ತಿಂಗಳು ಗುರುವಾರ ದಿವಸ ಗುರುಮಠಕಲದ ಊರಿನಿಂದ ಈ ಯಾತ್ರೆ ಕಲ್ಯಾಣ ಕರ್ನಾಟಕ ವಿಕಾಸ ಪಥ ಅನ್ನುವಂಥ ಪ್ರವಾಸ ಪ್ರಾರಂಭಗೊಳ್ಳಲಿದೆ. ಅಲ್ಲಿಯ ಸ್ಥಳೀಯ ಎಲ್ಲ ಮಠಾಧೀಶರು, ಹಾಗೆ ಅಲ್ಲಿರುವಂಥ ಜನಪ್ರತಿನಿಧಿಗಳು, ಸದ್ಭಕ್ತರು, ಕಾರ್ಯಕರ್ತರು ಎಲ್ಲರೂ ಸೇರಿ ಆ ಕಾರ್ಯವನ್ನು ಚಾಲನೆ ಕೊಡ್ತಾ ಇದ್ದಾರೆ. ನಾನು ನಿಮ್ಮ ತಾಲೂಕಿಗೆ ಬರ್ತಾ ಇದ್ದೇನೆ, ನಿಮ್ಮನ್ನು ಆಮಂತ್ರಿಸಲು ಬರ್ತಾ ಇದ್ದೇನೆ. ಇದೊಂದು 9 ದಿವಸದ ಶೈಕ್ಷಣಿಕ ಕುಂಭಮೇಳ. ಈ ಕುಂಭಮೇಳದಲ್ಲಿ ತಾವೆಲ್ಲರೂ ಭಾಗಿಗಳಾಗಿ ಸಾಕ್ಷಿ ಆಗಬೇಕನ್ನೋದು ನಮ್ಮ ಇಚ್ಛೆ ಇದೆ. ನಾವು ತಿಳಿಸಿರುವಂಥ ಸ್ಥಳದಲ್ಲಿ ಆ ಕಾರ್ಯಕ್ರಮ ನಡೀತದೆ. ಮಾನ್ವಿ, ಕೊಟ್ಟೂರು, ಬಳ್ಳಾರಿ, ಸಂಡೂರು, ಗಂಗಾವತಿ, ಕುರುಗೋಡ, ಕನಕಗಿರಿ, ಬೀದರ್ ಜಿಲ್ಲೆಯ ತಾಲೂಕುಗಳು, ಕಲಬುರಗಿ ಜಿಲ್ಲೆಯ ತಾಲೂಕುಗಳು, ಆಮೇಲೆ ಯಾದಗಿರಿ ಜಿಲ್ಲೆಯ ತಾಲೂಕುಗಳು, ರಾಯಚೂರು ಜಿಲ್ಲೆಯ ತಾಲೂಕುಗಳು ಮತ್ತು ಎಲ್ಲ ಮಠಾಧೀಶರನ್ನು ಕರಿತಾ ಇದ್ದೇವೆ. ಅವರಿವರನ್ನದೇ ಎಲ್ಲರನ್ನು ಕರಿತಾ ಇದ್ದೇವೆ. ಎಲ್ಲ ಜನಪ್ರತಿನಿಧಿಗಳನ್ನು ಕರಿತಾ ಇದ್ದೇವೆ, ಸ್ವಯಂ ಸೇವಕರನ್ನು ಕರಿತಾ ಇದ್ದೇವೆ. ಎಲ್ಲರ ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಾಗಿದೆ. ನಾನು ಸ್ವತಃ ಬಂದು ತಮ್ಮನ್ನು ಆಮಂತ್ರಿಸಲಿದ್ದೇನೆ. ಮುಕ್ತವಾಗಿ ತಾವುಗಳೆಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಅವತ್ತಿನ ದಿವಸ ಇರಬೇಕು. ಅದರ ಚಾರ್ಟನ್ನು ಕೂಡ ತಮಗೆ ಕಳಿಸಲಾಗ್ತದೆ. ಅಲ್ಲಿರುವಂಥ ಸೇಡಮ್ದ ಜನ ಇರ್ಬೋದು ಅಥವಾ ಕಲ್ಯಾಣ ಕರ್ನಾಟಕದ ಜನರ ಜೊತೆಗೆ ಸಂಬಂಧ ಇರುವಂಥವ್ರು, ಸೇಡಮ್ಗೆ ಸಂಬಂಧ ಇರುವಂಥವ್ರು ಇರ್ಬೋದು, ಆ ಕಾರ್ಯಕ್ರಮದಲ್ಲಿ ಭಾಗಿಗಳಾಗ್ರಿ, ಮಾಹಿತಿಯನ್ನು ಪಡೆದುಕೊಳ್ಳ್ರಿ, ನಿಮ್ಮವರನ್ನು ಕರೆದುಕೊಂಡು ಬನ್ನಿ, ನೀವು ಬನ್ನಿ, ನಿಮ್ಮವರನ್ನು ಕರೆದುಕೊಂಡು ಬನ್ನಿ. ಶರಣರ ಬರವೆಮೆಗೆ ಪ್ರಾಣ ಜೀವಾಳವಯ್ಯ ಅನ್ನೋ ಹಾಗೆ ನಿಮ್ಮೆಲ್ಲರನ್ನ ಹೃದಯ ತುಂಬಿ ನಾವು ಸ್ವಾಗತ ಮಾಡುತ್ತೇವೆ. ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ತತ್ವದ ಅಡಿಯಲ್ಲಿ ಸಮನಾಗಿರಬೇಕು, ಸಮ ಸಮಾಜ ಇರಬೇಕು ಅನ್ನೋ ಕಲ್ಪನೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಸಂಸ್ಥೆಗೆ 50 ವರ್ಷ ತುಂಬಿದೆ. ಇಡೀ ಕಾರ್ಯಕ್ರಮವನ್ನು ಗೋಲ್ಡನ್ ಜೂಬ್ಲಿ ಅಂತ ಒಂದಿದ್ರೆ, ಒಂದು ಇಡೀ 97ನೇ ಇಸ್ವಿಯಿಂದ ಇಲ್ಲಿವರೆಗೆ ಸಿದ್ದೇಶ್ವರ ಅಪ್ಪಗಳು ನಮ್ಮ ಸಂಸ್ಥೆಗೆ ಮಾರ್ಗದರ್ಶನ ಮಾಡಿದ್ದಾರೆ. ಅವರಿಗೆ, ಎಸ್.ಎ. ಪಾಟೀಲ್ರಿಗೆ, ಶಿವಯ್ಯ ಮಠಪತಿಯವರಿಗೆ, ನೀಲ್ಕಂಠ ಯಲೇರಿ ಅವರಿಗೆ, ಹಾಗೆ ನಮ್ಮೆಲ್ಲ ನಮ್ಮನ್ನು ಅಗಲಿದಂಥ ಸ್ವಯಂ ಸೇವಕರಿಗೆ ಎಲ್ಲರಿಗೂ ಈ ಕಾರ್ಯಕ್ರಮವನ್ನು ಅರ್ಪಿಸ್ತಾ ಇದ್ದೇವೆ. ಈ ಮುಖಾಂತರ ಜಗತ್ತಿಗೆ, ನಾಡಿಗೆ ಒಂದು ದಿಗ್ದರ್ಶನವನ್ನು ಕೊಡಬೇಕು. ಒಂದು ಕಟ್ಟಡ ಸಂಪದ್ಭರಿತವಾಗಬೇಕಾದ್ರೆ ಅಲ್ಲಿರುವಂಥವರು ಕ್ರಿಯಾಶೀಲರಾಗಿರಬೇಕು. ಮೊದಲು ಕ್ರಿಯಾಶೀಲತೆ ಅನ್ನುವಂಥ ಜ್ಞಾನವನ್ನು ಹರಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಾವು ಮೊದಲಿಗೆ ಜಾಗೃತಿ ಜಾತ್ರೆಗಿಂತ ಮೊದಲಿಗೆ 99ರಲ್ಲಿ ಬೆಳ್ಳಿ ಹಬ್ಬ ಮಾಡಿದ್ವಿ, ಬಾಲ ಸಂಗಮ ಮಾಡಿದ್ವಿ. ಆ ನಂತರ ಜಾಗೃತಿ ಜಾತ್ರೆ 2005-6ರಲ್ಲಿ ಮಾಡಿದ್ವಿ. ಆಮೇಲೆ ಕಲಬುರಗಿ ಕಂಪು ಮಾಡಿದ್ವಿ 2010-11ರಲ್ಲಿ. ಆಮೇಲೆ ಕಲ್ಯಾಣ ಕರ್ನಾಟಕ ಜಾತ್ರೆ ಅಂತ 2017-18ರಲ್ಲಿ ಮಾಡಿದ್ವಿ. ಮತ್ತು ಏನಪ್ಪ ಬೇರೆ ಬೇರೆ ಕಡೆ ಭಾರತೀಯ ಸಂಸ್ಕೃತಿ ಉತ್ಸವಗಳಾದವು. ಈಗ ಮತ್ತೆ 7ನೇ ಭಾರತೀಯ ಸಂಸ್ಕೃತಿ ಉತ್ಸವ ನಡೀತಾ ಇದೆ. 3 ದಿವಸ ಜಗತ್ತಿನ ಶ್ರೇಷ್ಠ ವ್ಯಕ್ತಿಗಳು, ಶ್ರೇಷ್ಠ ಚಿಂತಕರು, ಮಠಾಧೀಶರು, ಸನ್ಯಾಸಿಗಳು, ಸಮಾಜಕ್ಕೆ ತಮ್ಮನ್ನು ತಾವು ತ್ಯಾಗ ಮಾಡಿದಂಥ ಜೀವಿಗಳು, ಸೇವಾಜೀವಿಗಳು ಎಲ್ಲರೂ ಸಮ್ಮಿಳಿತರಾಗ್ತಾ ಇದ್ದಾರೆ. ತಾವು ಬನ್ನಿ, ಈ ಕಾರ್ಯಕ್ರಮದಲ್ಲಿ ಮಿನ್ನಡಿ. ನಾನು ನಿಮ್ಮ ತಾಲೂಕಿಗೆ ನಿಮ್ಮನ್ನು ಆಮಂತ್ರಿಸಲು ಬರ್ತಾ ಇದ್ದೇನೆ. 22ರಿಂದ ಪ್ರಾರಂಭಗೊಳ್ಳುವ ಯಾತ್ರೆ ಸೆಪ್ಟೆಂಬರ್ 11ಕ್ಕೆ ವಾಪಸ್ ಸೇಡಂಕ್ಕೆ ಬರಲಿದೆ. ನಿಮ್ಮ ತಾಲೂಕಿಗೆ ನಾನು ಬರ್ತಾ ಇದ್ದೇನೆ, ತಾವು ನಮ್ಮ ಊರಿಗೆ ಬರಬೇಕು ಅನ್ನುವಂಥ ಹಂಬಲ ಇದೆ. ಜನವರಿ 29, 2025ರಿಂದ ಫೆಬ್ರವರಿ 6ರವರೆಗೆ ನಡೆಯುವಂಥ ಕಾರ್ಯಕ್ರಮಕ್ಕೆ ತಮಗೆ ಹೃದಯ ತುಂಬಿದ ಸ್ವಾಗತವಿದೆ. ತಮಗೆಲ್ಲ ನಿಟ್ಟಿನಿಂದ ವ್ಯವಸ್ಥೆ ಇರ್ತದೆ. ಎಲ್ಲರೂ ಬರಬೇಕನ್ನುವಂಥ ಬೇಡಿಕೆ ಇದೆ, ಆಮಂತ್ರಣವಿದೆ. ನಾನು ಅಲ್ಲಿಗೆ ಬಂದು ಆಮಂತ್ರಣ ಕೊಡ್ತಾ ಇದ್ದೇನೆ. ಆದರೂ ನಿಮ್ಮ ತಾಲೂಕಿಗೆ ಬಂದಾಗ ನೀವು ನನ್ನನ್ನು ಭೇಟಿಯಾದರೆ ಅದೊಂದು ದೊಡ್ಡದಾದಂಥ ಕೊಡುಗೆ ಆಗದ ಹಾಗೆ ಆಗುತ್ತೆ ಅನ್ನುವಂಥದ್ದನ್ನು ಹೇಳ್ತಾ ಎಲ್ಲರ ಸಹಯೋಗ ಸಹಕಾರವನ್ನು ಬಯಸ್ತೇವೆ. ಸರ್ವರಿಗೂ ಶರಣು ಶರಣಾರ್ಥಿಗಳು.